ನಿನ್ನೆ ಮೊನ್ನೆಗಳಲ್ಲಿ ನಾವು ನೋಡಿದ್ದೀವಿ ನಾಗಮಂಗಲದಲ್ಲಿ ಯಾವ ರೀತಿ ಮೊಹಬ್ಬದ ಕಿ ದುಖಾನ್ನಿಂದ ಕಲ್ಗಳು ಬಂದು ಗಣಪತಿ ವಿಸರ್ಜನೆಯ ಸಂದರ್ಭದಲ್ಲಿ ಕೋಮು ಗಲಭೆ ಆಗಿರೋದನ್ನು ನಾವು ನೋಡಿದ್ದೀವಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಯಾವಾಗ ಯಾವಾಗ ಅಧಿಕಾರಕ್ಕೆ ಬಂದಿದೆಯೋ ಆ ಎಲ್ಲ ಸಂದರ್ಭದಲ್ಲೂ ಕೂಡ ಈ ಟಿಪ್ಪು ಮತ್ತು ಔರಂಗಜೇಬ್ನ ಸಂತತಿಗಳು ಕರ್ನಾಟಕದಲ್ಲಿ ರಾತ್ರೋರಾತ್ರಿ ಚಿಗುರೊಡಿತಾರೆ ಎಲ್ಲೂ ಇದ್ದಲೇ ಇರುವಂಥ ಧೈರ್ಯ ಶಕ್ತಿ ಅವರಿಗೆ ಬಂದ್ಬಿಡುತ್ತೆ ಈ ನಾಗಮಂಗಲದ ಮೊಹಬ್ಬದ ಕಿ ದುಖಾನ್ನಲ್ಲೂ ಇದೇ ಆಗಿರುವಂಥದ್ದು ಅಸಹ್ಯ ಅಂತಂದರೆ ರಾಜ್ಯದ ಗೃಹಮಂತ್ರಿಗಳು ಈ ಗಲಭೆಯನ್ನು ತಕ್ಷಣದಲ್ಲಿ ಗಂಭೀರವಾಗಿ ತೆಗೆದುಕೊಂಡು ಮುಂದೆ ಎಲ್ಲೂ ಕೂಡ ಕರ್ನಾಟಕದಲ್ಲಿ ಈ ರೀತಿಯ ತೊಂದರೆಗಳಾಗದಲೇ ಇರೋ ರೀತಿ ನಾವು ಕ್ರಮ ಕೈಗೊಳ್ತೀವಿ ಅನ್ನುವಂಥ ಭರವಸೆಯನ್ನು ಸಮಾಜಕ್ಕೆ ಕೊಡೋದ್ರ ಬಿಟ್ಟು ಇದೊಂದು ಅಲ್ಪ ಘಟನೆ ಆಕಸ್ಮಿಕ ಘಟನೆ ಇದೇನು ಬಹಳ ಸೀರಿಯಸ್ ಇಶ್ಯೂ ಅಲ್ಲ ಇದೇನು ಗಂಭೀರ ಇಶ್ಯೂ ಅಲ್ಲ ಅನ್ನುವಂಥ ಭಾಷಣ ಮಾಡಿದ್ದಾರೆ ನಾನು ನಿಮಗೆ ಕೇಳಕ್ಕೆ ಇಚ್ಛೆ ಪಡ್ತೀನಿ ಪರಮೇಶ್ವರ್ ಸರ್ ನಿಮ್ಮ ಮನೆಯಲ್ಲಿ ನೀವು ಗಣಪತಿ ಕೂರಿಸ್ತೀರೋ ಇಲ್ವೋ ಗೊತ್ತಿಲ್ಲ ಬಹುಶಃ ನೀವು ಸೆಕ್ಯುಲರ್ ಇರ್ಬೋದು ಕೂರಿಸ್ದಲ್ಲೇ ಇರ್ಬೋದು ಆದರೆ ನಿಮ್ಮ ಮನೆ ರೋಡ್ನಲ್ಲಿ ಯಾರಾದರೂ ಕೂರಿಸಿ ಅಲ್ಲಿಗೆ ಯಾರಾದರೂ ಬಂದು ಬೆಂಕಿ ಹಚ್ಚಿದ್ರೆ ಅಲ್ಲಿ ಬಂದು ಟಯರ್ ಸುಟ್ಟರೆ ನಿಮ್ಮ ಮನೆ ಮೇಲೆ ಕಲ್ಲು ಹೊಡೆದ್ರೆ ಅದನ್ನು ಅಲ್ಪಘಟನೆ ಅಂತ ಸುಮ್ಮನಿರ್ತೀರಾ ನೀವು ನಿಮ್ಮ ಮನೆಯವರು ಹೊರಗಡೆ ನಡ್ಕೊಂಡು ಹೋಗೋವಂಥ ಟೈಮ್ನಲ್ಲೋ ಕಾರ್ನಲ್ಲೆಲ್ಲೋ ಹೊರಗಡೆ ಹೋಗುವಂಥ ಟೈಮ್ನಲ್ಲೋ ಯಾರೋ ಬಂದು ಗೂಂಡಾಗರ್ದಿ ಮಾಡಿದ್ರೆ ಇದೊಂದು ಆಕಸ್ಮಿಕ ಅಲ್ಪಘಟನೆ ಅಂತ ಹೇಳಿ ಸುಮ್ಮನಾಗ್ತೀರಾ ನೀವು ಸಾಮಾನ್ಯ ಜನರು ಮನೆ ಮೇಲೆ ಬೆಂಕಿ ಇಟ್ಟರೆ ಅದು ಅಲ್ಪ ಅಲ್ಪ ಘಟನೆ ಆಕಸ್ಮಿಕ ಘಟನೆ ಎಲ್ಲಿವರೆಗೆ ನಿಮ್ಮ ಮನೆಗೆ ಬೆಂಕಿ ಎತ್ಕೊಳ್ಳೋದಿಲ್ವೋ ಅಲ್ಲಿವರೆಗೆ ಈ ಘಟನೆಯ ಗಂಭೀರತೆ ಏನು ಅಂತ ನಿಮ್ಗಾಗಲಿ ಇನ್ನೊಬ್ರಿಗೆ ಯಾರಿಗೂ ಅರ್ಥ ಆಗೋದಿಲ್ಲ ಇವತ್ತು ಐ ಆರ್ನ ಸರ್ಕಾರ ರಿಜಿಸ್ಟರ್ ಮಾಡಿದೆ ಇಪ್ಪತ್ತಾರು ಜನ ಫಸ್ಟ್ ಇರೋಂಥ ಎ ಒನ್ ಟು ಎ ಟ್ವೆಂಟಿ ಸಿಕ್ಸಲ್ಲಿ ಎ ಟ್ವೆಂಟಿ ತ್ರೀವರೆಗೆ ಯಾರು ಗಣಪತಿ ಕೂರಿಸಿದಾರೋ ಯಾರು ಪಂಡಾಲಲ್ಲಿ ಕೆಲಸ ಮಾಡ್ತಿರೋ ಹುಡುಗರು ಇದಾರೋ ಕಾರ್ಯಕರ್ತರಿದ್ದಾರೋ ಈ ಹಿಂದೂ ಹುಡುಗರ ಮೇಲೆ ಇವತ್ತು ಕೇಸ್ ಹಾಕಿದ್ದೀರಾ ನೀವು ಸರ್ ಕರ್ನಾಟಕದಲ್ಲಿ ಸಂವಿಧಾನದ ಪ್ರಕಾರ ಸರ್ಕಾರ ನಡೀತಾ ಇರೋದು ಶರಿಯಾ ಪ್ರಕಾರ ನಡೀತಾ ಇರೋದು ಸರ್ಕಾರ ಇಲ್ಲಿ ಕರ್ನಾಟಕದಲ್ಲಿ ಹಿಂದೂ ಯುವಕರಿಗೆ ಗಣಪತಿ ಕೂರಿಸುವಂಥ ಹಕ್ಕು ಇಲ್ವಾ ಇವತ್ತು ಸುರಕ್ಷಿತವಾಗಿ ನಾವು ಗಣಪತಿ ಪಂಡಾಲ್ ಇಡ್ತೀವಿ ಎನ್ನುವಂಥ ಹಕ್ಕು ಇಲ್ವ ಇವತ್ತು ನಿನ್ನೆ ಬಾಂಗ್ಲಾದೇಶದಲ್ಲಿ ಬಾಂಗ್ಲಾದೇಶದಲ್ಲಿ ಇದ್ದಂಥ ಹಳೆ ಸರ್ಕಾರವನ್ನು ಉರುಳಿಸಿ ಹೊಸ ಸರ್ಕಾರವನ್ನು ಈ ಡೀಪ್ ಸ್ಟೇಟು ಮತ್ತು ಬೇರೆ ಬೇರವರೆಲ್ಲರೂ ಸೇರಿಕೊಂಡೇನು ಪಪೆಟ್ ಸರ್ಕಾರವನ್ನು ರಚನೆ ಮಾಡಿದ್ದಾರೆ ಈ ಸರ್ಕಾರ ನಿನ್ನೆ ಒಂದು ಆರ್ಡರ್ ಇಶ್ಯೂ ಮಾಡಿದೆ ಬರೋ ಅಂಥ ದುರ್ಗಾ ಪೂಜೆಯ ಟೈಮ್ನಲ್ಲಿ ನವರಾತ್ರಿಯ ಟೈಮ್ನಲ್ಲಿ ದುರ್ಗಾ ಪೂಜೆಯ ಶ್ಲೋಕಗಳನ್ನು ಮತ್ತು ದುರ್ಗಾ ಪೂಜೆಯ ಕಾರ್ಯಕ್ರಮಗಳನ್ನು ಯಾವಾಗ ಯಾವಾಗ ಆಜಾನ್ ಕೂಗಲಾಗತ್ತೆ ಆ ಟೈಮ್ನಲ್ಲಿ ನೀವು ನಿಲ್ಲಿಸ್ಬೇಕು ಅಂತ ಮಸೀದಿಯಲ್ಲಿ ಆಜಾನ್ ಕೂಗಿದ್ರೆ ಆ ಟೈಮ್ನಲ್ಲಿ ದುರ್ಗಾ ಪೂಜೆ ನಿಲ್ಲಿಸಬೇಕು ಅಂತ ಬಾಂಗ್ಲಾದೇಶದ ಸರ್ಕಾರ ಆರ್ಡರ್ ಮಾಡಿದೆ ನೆನೆ ಕರ್ನಾಟಕದಲ್ಲಿರುವಂಥ ನಿಮ್ಮ ಸರ್ಕಾರಕ್ಕೂ ಬಾಂಗ್ಲಾದೇಶದಲ್ಲಿರುವಂಥ ಆ ಇಸ್ಲಾಮಿ ಸರ್ಕಾರಕ್ಕೂ ವ್ಯತ್ಯಾಸ ಏನು ಅವ್ರು ಅಟ್ಲೀಸ್ಟು ನಮಾಜ್ ಇದ್ದಾಗ ಆ ಟೈಮ್ನಲ್ಲಿ ನೀವು ಪೂಜೆ ಮಾಡಬೇಡಿ ಆ ಟೈಮ್ನಲ್ಲಿ ನೀವು ಮಂತ್ರ ಹೇಳಬೇಡಿ ಅದಾದ ಮೇಲೆ ಹೇಳ್ಕೊಳ್ಳಿ ಅಂತ ಪರ್ಮಿಷನ್ ಕೊಟ್ಟಿದ್ದಾರೆ ನೀವು ಗಣಪತಿ ಪಂಡಾಲ್ ಬಿಟ್ಟರೆ ಈ ಟೆರರಿಸ್ಟ್ಗಳನ್ನು ಟಿಪ್ಪು ಸಂತತಿಯವರನ್ನು ಬಿಡಿಸಿ ಬೆಂಕಿ ಹಚ್ಚಿಸಿ ಕಲ್ಲೋಡಿಸ್ತಾ ಇದ್ದೀರಲ್ಲ ಇದಕ್ಕಿಂತ ಅಸಹ್ಯವಾಗಿರುವಂಥ ತುಷ್ಟೀಕರಣ ರಾಜಕಾರಣವನ್ನು ಕರ್ನಾಟಕ ಎಂದೂ ನೋಡೇ ಇಲ್ಲ ಮೊನ್ನೆ ಮಂಗಳೂರಿನಲ್ಲಿ ಉಡುಪಿಯಲ್ಲಿ ಪ್ರಶಸ್ತಿ ಬಂದಂಥ ಶಿಕ್ಷಕರಿಗೆ ಈ ಸರ್ಕಾರ ಪ್ರಶಸ್ತಿ ಕೊಡಲಿಲ್ಲ ರಾಜ್ಯ ಪ್ರಶಸ್ತಿ ಕೊಟ್ಟಿದ್ರು ಅವರಿಗೆ ಬಹಳ ಒಳ್ಳೆ ಟೀಚರ್ ಅಂತ ಅವ್ರಿಗೆ ಪ್ರಶಸ್ತಿ ಯಾಕೆ ಕೊಡಲಿಲ್ಲ ಅಂತಂದ್ರೆ ಎಸ್ ಡಿ ಪಿ ವಿರೋಧ ಮಾಡಿದ್ರು ಅಂತ ಸರ್ಕಾರನ ಸಂವಿಧಾನದ ಪ್ರಕಾರ ನಡೆಸ್ತಾ ಇದ್ದೀರೋ ಅಥವಾ ಎಸ್ ಡಿ ಪಿ ಎ ಹೇಳುವಂಥ ಶರಿಯ ಫತ್ವಾಗಳ ಮೇಲೆ ನಡೆಸ್ತಾ ಇದ್ದೀರೋ ಮಾತೆತ್ತಿದ್ರೆ ಅಂಬೇಡ್ಕರ್ ಸಂವಿಧಾನವನ್ನು ನಾವು ರಕ್ಷಣೆ ಮಾಡ್ತಾ ಇರೋರು ಅಂತ ಭಾಷಣ ಮಾಡೋರು ನೀವು ಸಂವಿಧಾನದ ಪ್ರಕಾರ ಸರ್ಕಾರ ನಡೆಸಿ ಅಂತಂದರೆ ಈ ಎಸ್ ಡಿ ಪಿ ಐ ಪಿ ಎಫ್ ಐನಂಥ ಪುಡಾರಿ ಟೆರರಿಷ್ಟ್ ಆರ್ಗನೈಜೇಷನ್ಗಳ ಎದುರುಗಡೆ ಶರಣಾಗಿ ಅವರ ಫತ್ವಾಗಳ ಮೇಲೆ ನಿಂತ್ಕೊಂಡು ಜೀವನ ನಡೆಸ್ತಾ ಇದ್ದೀರಿ ನೀವುಗಳೆಲ್ಲ ನಾನು ನಾಗಮಂಗಲದ ಮಂಡ್ಯ ಜಿಲ್ಲೆಯ ಪ್ರತಿಯೊಂದು ಹಿಂದೂ ಸಮಾಜದ ಯುವಕರಿಗೆ ಹಿಂದೂ ಕುಟುಂಬಕ್ಕೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ನಿಮ್ಮ ಜೊತೆಗೆ ಭಾರತೀಯ ಜನತಾ ಪಾರ್ಟಿಯ ಸಮಸ್ತ ಶಕ್ತಿ ನಿಮ್ಮ ಜೊತೆಗಿದೆ ನಮ್ಮ ಊರಿನಲ್ಲಿ ನಮ್ಮ ಹಳ್ಳಿಯಲ್ಲಿ ಭಾರತದಲ್ಲಿ ನಾವು ಗಣಪತಿ ಹಬ್ಬ ಆಚರಿಸಲಿಕ್ಕಾಗಲಿಲ್ಲ ನಾವು ಪಂಡಾಲ್ ಮಾಡ್ಲಿಕ್ಕಾಗಲಿಲ್ಲ ನಾವು ಪ್ರೊಸೆಷನ್ ಮಾಡಲಿಕ್ಕೆ ಹೋಗಲಿಲ್ಲ ಅಂತಂದರೆ ಇನ್ನೇನು ಪಾಕಿಸ್ತಾನದಲ್ಲೋ ಅಫ್ಘಾನಿಸ್ತಾನದಲ್ಲೋ ಮಾಡೋಕ್ಕಾಗತ್ತಾ ನಮಗೆ ಧೈರ್ಯವಾಗಿ ಮಾಡಿ ಈ ಸರ್ಕಾರದ ತುಷ್ಟೀಕರಣದ ರಾಜಕಾರಣಕ್ಕಿರುವಂಥ ಒಂದೇ ಉತ್ತರ ಅಂತಂದರೆ ನಮ್ಮತನವನ್ನು ನಮ್ಮ ಹಬ್ಬವನ್ನು ನಮ್ಮ ಆಚರಣೆಯನ್ನು ಧೈರ್ಯವಾಗಿ ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಳುವಂಥದ್ದು ದಟ್ ಈಸ್ ದ ಓನ್ಲಿ ಸೊಲ್ಯೂಷನ್ ಇದನ್ನು ತಾವು ಧೈರ್ಯವಾಗಿ ಮಾಡಿ ನಾವೆಲ್ಲರೂ ಕೂಡ ಭಾರತೀಯ ಜನತಾ ಪಾರ್ಟಿ ನಿಮ್ಮೆಲ್ಲರ ಜೊತೆಗೂ ಇದೆ ಈಗಲೂ ನಾನು ಪರಮೇಶ್ವರ್ ಅವರಿಗೆ ಸಿದ್ದರಾಮಯ್ಯನವರಿಗೆ ರಿಕ್ವೆಸ್ಟ್ ಮಾಡ್ತಾ ಈಗಲೂ ಕೂಡ ಯಾವ್ಯಾವ ಈ ಟೆರರಿಸ್ಟ್ಗಳು ಈ ಟಿಪ್ಪು ಸಂತತಿಗಳು ಈ ಕಲ್ಲನ್ನು ಹೊಡೆದು ಟೈರ್ ಸುಟ್ಟಿ ಬೆಂಕಿ ಹಾಕಿ ಈ ಭಯೋತ್ಪಾದಕ ಚಟುವಟಿಕೆಗಳಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅವರುಗಳ ಮೇಲೆ ತಕ್ಷಣದಲ್ಲಿ ಕಠಿಣಾತಿ ಕ್ರಮವನ್ನು ನೀವು ತಗೊಳ್ಬೇಕು ಎರಡನೇದು ಈ ಇಪ್ಪತ್ತ್ಮೂರು ಜನ ಅಮಾಯಕ ಹಿಂದೂಗಳು ಯಾವುದೇ ತಪ್ಪಿಲ್ಲದಲೆ ಗಣಪತಿ ಹಬ್ಬ ಆಚರಣೆ ಮಾಡೋದಕ್ಕೆ ಮುಂದೆ ಬಂದು ಪಂಡಾಲಿಟ್ಟಂತವ್ರ ಮೇಲೆ ನೀವು ದೌರ್ಜನ್ಯದಿಂದ ಕೇಸ್ ಹಾಕಿ ಇವತ್ತು ಅವರನ್ನ ನೀವು ಇವತ್ತು ಏನು ತಪ್ಪಿತಸ್ಥರು ಅಂತ ತೋರಿಸಿ ಅವ್ರ ಮೇಲೆ ಕ್ರಮ ತಗೊಳ್ತಾ ಇದ್ದೀರಿ ಎಫ್ಐ ಆರ್ ನಿಂದ ಚಾರ್ಜ್ ಶೀಟ್ ನಿಂದ ಈ ಎಲ್ಲ ಹಿಂದೂ ಯುವಕರನ್ನ ನೀವು ಬಿಡಬೇಕು ಅಕಸ್ಮಾತ್ ಏನಾದರೂ ನೀವು ಇದೇ ರೀತಿ ಅಮಾಯಕ ಹಿಂದೂ ಯುವಕರು ಯಾರು ಗಣಪತಿ ಪಂಡಾಲಿಟ್ಟರು ಯಾರು ಈ ತುಳಿತಕ್ಕೆ ಒಳಗಾಗಿದ್ದರು ಯಾರೀ ಗಲಭೆಗೆ ತುತ್ತಾಗಿದ್ದರು ಇವರನ್ನೇ ನೀವು ಅವ್ರ ಮೇಲೆ ಕೇಸ್ ಹಾಕ್ತಾ ಹೋದರೆ ಇಡೀ ರಾಜ್ಯದಲ್ಲಿ ಭಾರತೀಯ ಜನತಾ ಯುವ ಮೋರ್ಚಾದಿಂದ ಮಂಡಲ್ ಮಂಡಲಲ್ಲೂ ಕೂಡ ನಾವು ಹಳ್ಳಿ ಹಳ್ಳಿಲೂ ಕೂಡ ನಿಮ್ಮ ವಿರುದ್ಧ ದೊಡ್ಡ ಹೋರಾಟವನ್ನು ಕಟ್ಟಬೇಕಾಗತ್ತೆ ನಾನು ಪರಮೇಶ್ವರ್ ಅವರಿಗೆ ಬಹಳ ಎಚ್ಚರಿಕೆಯ ಒಂದು ಆಗ್ರಹವನ್ನು ಮಾಡ್ತಾ ಇದ್ದೀನಿ ಸರ್ಕಾರ ನಿಮ್ಮ ಕೈಲಿದೆ ಅಂತ ಅಂದ್ಕೊಂಡು ಮನಸ್ಸಿಗೆ ಬಂದಂಥ ಎಫ್ ಐ ಆರ್ಗಳನ್ನು ಹಾಕಿ ಯಾರು ಅಂತ ಪ್ರಾಮಾಣಿಕವಾಗಿ ಶಾಂತಿಯಿಂದ ಕೆಲಸ ಮಾಡ್ಕೊಂಡಿದ್ದಾರೆ ಅವ್ರ ಮೇಲೂ ಕೇಸ್ ಹಾಕ್ಸಿ ಯಾರು ಪುಂಡ್ರು ಪೋಕ್ರಿದ್ದಾರೆ ನಿಮಗೆ ಓಟ್ ಹಾಕ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಅವರನ್ನು ನೀವು ಬಿಟ್ಟರೆ ಸರ್ಕಾರಕ್ಕೆ ಪಾಠ ಕಲಿಸಬೇಕಾಗಿರುವಂಥ ಕೆಲಸ ಭಾರತೀಯ ಜನತಾ ಯುವ ಮೋರ್ಚಾ ಮಾಡುತ್ತೆ